ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಜಡಿ ಮಳೆ ಸುರಿಯುತ್ತಿರುವ ಈ ದಿನ ನಾನೊಂದು ಖಡಕ್ಕಾಗಿ ಕೆಸುವಿನ ಚಟ್ನಿಯನ್ನು ಮಾಡ್ತಾ ಇದ್ದೇನೆ ನೋಡು. ಇದು ಹಿಂದಿನ ಕಾಲದ ಸ್ವಲ್ಪ ನಮ್ಮ ಮಕ್ಕಳಾಟಿಕೆಯ ಕಾಲದ ಒಂದು ರೆಸಿಪಿ. ನಾನು ಈ ದಿನ ಅದನ್ನು ಮಾಡ್ತಾ ಇದ್ದೇನೆ. ಎಳೆಯದಾದ ಕೆಸುವಿನ ಎಲೆಯನ್ನು ತೆಗೆದುಕೊಂಡಿದ್ದೇನೆ, ಒಂದು 10 ಎಲೆ ತೆಗೆದುಕೊಂಡಿದ್ದೇನೆ, ಚಿಕ್ಕ ಚಿಕ್ಕದಾದ್ದು. ಇದು ಬಾಯಿ ತೋರಿಸೋದಿಲ್ಲ, ಮೊನ್ನೆ ಪತ್ರೊಡೆ ಮಾಡಿದ್ನಲ್ಲ ಅದೇ ಎಲೆ. ಅದರಿಂದ ಇದಕ್ಕೆ ಹುಣಸೆ ಹುಳಿ ಜಾಸ್ತಿ ಬೇಕಾಗೋದಿಲ್ಲ. ಬೇರೆ ನೀವು ಎಲೆ ತಗೊಂಡಾಗ ಹುಣಸೆ ಹುಳಿ ಲಿಂಬೆ ಹಣ್ಣದ ಗಾತ್ರದ್ದು ಹಾಕಲೇಬೇಕು ಒಂದು 10 ಎಲೆಗೆ. ಇದನ್ನು ನಾವು ಪಾತ್ರೆಗೆ ಹಾಕ್ಕೊಂಡು ನೀರು ಫುಲ್ ಹಾಕಬೇಕಾದ್ರೆ ಮುಳುಗುವಷ್ಟು ಬಿಸಿ ಬೇಯಿಸಲಿಕ್ಕೆ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಇದು ಬೇಗ ಬೇಯ್ತದೆ, ಒಂದು 5 ನಿಮಿಷಕ್ಕೆಲ್ಲ ಬೇಯ್ತದೆ ಇದು. ನೋಡಿ, ಈ ಥರ ಇಟ್ಕೊಳ್ಳೋಣ. ಇದು ಪಾಲಕ್ ಸೊಪ್ಪೆಲ್ಲ ಬೇಯಿಸ್ತೇವಲ್ಲ ಅದೇ ಥರ ಬೇಯಿಸ್ಕೊಳ್ಳೋಣ, ಬೇಗ ಇದು ಬೆಂದುಕೊಳ್ಳುತ್ತದೆ. ಇದು ಆರೋಗ್ಯಕ್ಕೆ ತುಂಬ ಬಹಳ ಒಳ್ಳೆಯದಾಗಿರ್ತದೆ. ಯಾಕಂತೇಳಿದರೆ ಇಲ್ಲಿ ಯಾವುದು ಕೆಮಿಕಲೆಲ್ಲ ಹಾಕಿ ಬೆಳೆಯೋದಿಲ್ಲ. ಇದು ನಮ್ಮ ಸುತ್ತಮುತ್ತ ಸಿಗುವಂಥ ಪದಾರ್ಥಗಳಿಂದ ಮಳೆಗಾಲದಲ್ಲಿ ನಾವು ಹಲವಾರು ಪದಾರ್ಥದ ಸಾಂಬಾರು, ಪಲ್ಯ, ಹಲವಾರು ತಿನಿಸುಗಳನ್ನು ಮಾಡಿ ತಿನ್ಬೋದು. ಆದರೆ ಈಗ ಯಾರು ಮನಸ್ಸು ಮಾಡೋದಿಲ್ಲ ಮಾಡಲಿಕ್ಕೆ. ನಾನು ಮಾಡ್ತಾಯಿದ್ದೇನೆ ಈ ದಿನ ಚಟ್ನಿ. ನೋಡಿ, ಅಷ್ಟೊಂದು ಸೊಪ್ಪಿರೋದು ಇಷ್ಟು ಚೂರಾಗಿದೆ. ಅದು ಎಳೆಯದಾದ್ರಿಂದ ಚೂರೇ ಚೂರಾಯಿತು, ತೊಂದರೆ ಇಲ್ಲ, ಇಷ್ಟು ಸಾಕಾಗ್ತದೆ. ನೋಡಿ, ನಾವು ಈ ಚಟ್ನಿ ಮಾಡಲಿಕ್ಕೆ ಸಾಮಾನುಗಳನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೇನು ಜಾಸ್ತಿ ಸಾಮಾನು ಬೇಕಂತ ಏನಿಲ್ಲ. ಬೇಯಿಸಿದ ಎಲೆಯನ್ನು ಇಟ್ಕೊಂಡಿದ್ದೇನೆ ನೋಡಿ. ಒಂದು ಕಪ್ಪು ಕಾಯಿ ತುರಿ ಇಟ್ಟಿದ್ದೇನೆ, ಒಂದು 10 ಬ್ಯಾಡಗಿ ಮೆಣಸು, ಒಂದು ಸ್ವಲ್ಪ ಹುಣಸೆ ಹುಳಿ ಸಾಕಿದ್ರಲ್ಲಿ, ಇದು ಜಾಸ್ತಿ ತಗೊಳ್ಳೋದಿಲ್ಲ. ನಾನು ಇದೆಲ್ಲ ರೆಡಿ ಮಾಡ್ಕೊಳ್ತೇನೆ ಅನ್ನುವಾಗ ಕರೆಂಟ್ ಹೋಗೇ ಬಿಡ್ತು. ಜಡಿ ಜಡಿ ಮಳೆ ಬರ್ತಾ ಇದೆ ಹೊರಗಡೆ, ಹಾಗಾಗಿ ಕರೆಂಟ್. ಅದಕ್ಕೆ ನಾನು ಕಲ್ಲಲ್ಲೇ ರುಬ್ಬಿ ತೆಗೆಯೋಣ ಅಂತ ಕಲ್ಲಿಗೆ ಹಾಕ್ಕೊಂಡು ರುಬ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಕತ್ತಲು ಕೂಡ ಇದೆ. ಕಲ್ಲಲ್ಲಿ ರುಬ್ಬಿದೆ ನೋಡಿ. ಮಿಕ್ಸಿ ಆದರೆ ಸಣ್ಣ ನಯಸ್ಸಾಗ್ತದೆ, ಇದರಲ್ಲಿ ಸ್ವಲ್ಪ ಲೇಟ್ ಆಗ್ತದೆ. ಆದರೂ ಮದ್ರಂಗಿ ಕಡೆದ ಹಾಗೆ ಇದೆ ನೋಡಿ. ಅದ್ರ ಕಡ್ದು ತೆಗೆದಿಟ್ಕೊಂಡಿದ್ದೇನೆ. ಅದಕ್ಕೆ ಒಗ್ಗರಣೆ ಮಾಡಬೇಕಾಗ್ತದೆ. ಅದಕ್ಕೆ ಒಂದೆರಡು ಬೇವಿನ ಸೊಪ್ಪು, ಒಂದು 4 ಒಣಮೆಣಸಿನ್ಕಾಯಿ, ಒಂದು 7-8 ಬೆಳ್ಳುಳ್ಳಿ ಹೆಸರನ್ನು ಜಜ್ಜಿ ಸಾಸಿವೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದೇನೆ. ಇದರ ಜೊತೆಯಲ್ಲಿ ನಾವು ಬಿಸಿ ಬಿಸಿ ಅನ್ನಕ್ಕೆ ಒಂದು ಮಜ್ಜಿಗೆ ಮಾಡಿಕೊಂಡು ಅದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಮಜ್ಜಿಗೆ ಒಗ್ಗರಣೆ ಹಾಕಲಿಕ್ಕೆ ನಾನು ಎರಡು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ತಗೊಂಡಿದ್ದೇನೆ. ಒಂದು 3 ಒಣಮೆಣಸನ್ನು ಕಟ್ ಮಾಡಿ ಅದೇ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೇನೆ. ಒಣಮೆಣಸಿನ ಪರಿಮಳ ಸಖತ್ತಾಗಿರ್ತದೆ. ಅದು ಬೀಜ ಸಮೇತ ಬಿದ್ದರೂ ಕೂಡ ಒಳ್ಳೆ ಘಮ ಘಮ ಪರಿಮಳ ಬರ್ತದೆ. ಖಾರ ಖಾರ ಕೂಡ ಆಗ್ತದೆ ಮಜ್ಜಿಗೆ, ಚೆನ್ನಾಗಿ ಆಗ್ತದೆ ಊಟ ಮಾಡಲಿಕ್ಕೆ. ನಾನು ಒಣಮೆಣಸು ಕೆಂಪು ಕೆಂಪಗಾಗೋ ತನಕ ಅದರಲ್ಲೇ ಬಿಡ್ತೇನೆ. ಅದು ಕೆಂಪು ಕೆಂಪಾದ್ರೂ ಅಷ್ಟು ಚೆನ್ನಾಗಿರ್ತದೆ, ಘಮ್ ಅಂತದೆ. ಅದಕ್ಕೆ ಒಂದು ಚಮಚ ಸಾಸಿವೆ ಹಾಕ್ಕೊಂಡು ಒಗ್ಗರಣೆನ ಕಾಯಲಿಕ್ಕೆ ಬಿಡ್ತೇನೆ. ಇದು ಮಜ್ಜಿಗೆ ಒಗ್ಗರಣೆ ತುಂಬ ಚೆನ್ನಾಗಿರ್ತದೆ ಸ್ನೇಹಿತರೆ, ನೀವು ಮಾಡಿ ನೋಡ್ಕೊಳ್ಳಿ. ಮಜ್ಜಿಗೆನ ಹಾಗೆ ಕುಡಿಯೋದಕ್ಕಿಂತ ಮಳೆಗಾಲದಲ್ಲಿ ಒಂದು ಒಗ್ಗರಣೆ ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿದರೆ ಚೆನ್ನಾಗಿರ್ತದೆ. ಇಂಥವುಗಳನ್ನೆಲ್ಲ ಇವಾಗ ಮಾಡಿ ತಿನ್ನೋದೇ ಇಲ್ಲ, ನಾನು ಮಾಡ್ತಾ ಇದ್ದೇನೆ. ಹಾಗೆ ಇದ್ರ ಜೊತೆಯಲ್ಲಿ ನಾನು ಕೆಸುವಿನ ಚಟ್ನಿಯನ್ನು ಮಾಡ್ತಾಯಿದ್ದೇನೆ. ಈ ಕೆಸುವಿನ ಚಟ್ನಿ ಬಣ್ಣ ನೋಡಿ ಯಾರು ಬೇಜಾರು ಮಾಡ್ಕೊಳ್ಬೇಡಿ, ನೀವು ತಿಂದು ನೋಡಿ, ಟೇಸ್ಟನ್ನು ನೋಡಿ ಹೇಳಿ. ಮತ್ತು ಹಾಗಾಗ್ತಾಯಿದೆ. ಅದು ಒಣ ಮೆಣಸು ಹಾಕಿ ರುಬ್ತೇವಲ್ಲ, ಅದಕ್ಕೆ ಅದು ಹಸಿರು ಕಲರ್ ಬರೋದಿಲ್ಲ ಚಟ್ನಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ ನೋಡಿ. ಇದಕ್ಕೆ ನಾನು ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಒಗ್ಗರಣೆಗೆ ಹಾಕ್ಕೊಂಡು ಮಜ್ಜಿಗೆಗೆ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಮಜ್ಜಿಗೆ ತುಂಬ ತೆಳುವಾಗಿ ಮಾಡೋದಿಲ್ಲ ನಾನು, ಸ್ವಲ್ಪ ದಪ್ಪಗೆ ಇರ್ತದೆ. ಅದಕ್ಕೆ ಒಂದು ಉಪ್ಪು ಬೆರೆಸ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಊಟ ಮಾಡುವಾಗ ಹಾಕ್ಕೊಳ್ಳೋದು. ಇದೇ ಬಾಣಲೆಗೆ ನಾನು ಒಂದು 3 ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಚಟ್ನಿಗೆ ಒಗ್ಗರಣೆ ಹಾಕ್ಕೊಡ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಇದಕ್ಕೂ ಕೂಡ ಆಗ ಜಜ್ಜಿ ಇಟ್ಕೊಂಡಂಥ ಬೆಳ್ಳುಳ್ಳಿನ ಹಾಕ್ಕೊಂಡು ಅದು ಅರ್ಧ ಕೆಂಪಗಾಗಬೇಕು. ಹಸಿ ಇರುವಾಗಲೇ ಬೇರೆ ಬೇರೆ ಐಟಮನ್ನು ಹಾಕಬಾರ್ದು, ಸಾಸಿವೆ ಇಂಥವೆಲ್ಲ ಹಾಕಬಾರ್ದು. ಅರ್ಧ ಕೆಂಪಗಾಗಬೇಕು, ಅದು ಸುಟ್ಟು ಹೋಗ್ತದೆ ಆಮೇಲೆ, ಇಲ್ಲಾಂದರೆ ಒಂದೇ ಹಸಿಯಾಗಿರ್ತದೆ. ಬೆಳ್ಳುಳ್ಳಿ ಅರ್ಧ ಬೆಂದ ನಂತರ ಒಗ್ಗರಣೆಯಲ್ಲಿ ಉಳಿದ ಒಗ್ಗರಣೆ ಸಾಮಾನನ್ನು ಅದಕ್ಕೆ ಹಾಕ್ಕೊಳ್ಬೇಕು, ಆಗ ಚೆನ್ನಾಗಿರ್ತದೆ ನೋಡಿ. ಇದು ಅರ್ಧ ಕೆಂಪಾಗ್ತಾ ಬಂದಿದೆ. ಸ್ವಲ್ಪ ಬೆಂಕಿನ ದೊಡ್ಡದಲ್ಲಿ ಇಟ್ಟಿದ್ದೆ ನಾನು. ಅರ್ಧ ಬೆಂದ ನಂತರ ಬೆಂಕಿನ ಸ್ವಲ್ಪ ಸಣ್ಣ ಮಾಡಿಕೊಂಡು, ಗ್ಯಾಸ್ನ ಸ್ವಲ್ಪ ಸಣ್ಣ ಮಾಡಿಕೊಂಡು ನಾನು ಇದಕ್ಕೂ ಕೂಡ 4 ಒಣಮೆಣಸನ್ನು ಕತ್ತರಿಸ್ಬಿಟ್ಟು ಹಾಕ್ತೇನೆ ಒಗ್ಗರಣೆಗೆ. ಅದು ಘಮ್ ಅಂತದೆ. ಆ ಒಗ್ಗರಣೆಗೆ ಹಾಕಿದ ಮೆಣಸನ್ನು ಎತ್ತಿ ಹಾಗೆ ಬಿಸಾಡಬೇಡಿ ಊಟ ಮಾಡುವಾಗ. ಅದರಲ್ಲಿ ಎಳ್ಕೊಂಡಂಥ ಎಣ್ಣೆ, ಖಾರ ಎಲ್ಲ ಸ್ಮೆಲ್ಲು ಬಿಡಬೇಕಂತೇಳಿದರೆ ನೀವು ಅನ್ನಕ್ಕೆ ಆ ಕೈಯಲ್ಲಿ ಹಿಂಡಬೇಕು. ಅದನ್ನು ಮೆಣಸನ್ನು ಹಿಂಡಿಬಿಟ್ಟು ಅನ್ನದ ಜೊತೆ ಕಲಿಸ್ಕೊಂಡು ಊಟ ಮಾಡಿ ಮತ್ತೆ ಹೇಳಿ ನೀವು ಎಷ್ಟು ಚೆನ್ನಾಗಾಗ್ತದೆ ಅಂತ. ಇವೆಲ್ಲ ಹಿಂದಿನ ಕಾಲದಲ್ಲಿ ಮಾಡುವಂಥ ರೆಸಿಪಿಗಳು. ಹಾಗಾಗಿ ಈಗ ಯಾವ ಮಕ್ಕಳಿಗೂ ಸಹ ಇದು ಗೊತ್ತಿರೋದಿಲ್ಲ, ತಿಂದು ಕಲ್ಲರ್ ನೋಡಿಯೇ ಅವರು ಇಷ್ಟಪಡೋದಿಲ್ಲ. ಆದರೆ ನಾವು ಅದನ್ನು ಮಕ್ಕಳಿಗೆ ತಿಳಿಸಿ ಹೇಳಬೇಕು, ಮಾಡಿ ತಿನ್ನಿಸಬೇಕು ಚಿಕ್ಕದಿರುವಾಗಲೇ. ಹಾಗಾಗಿ ಇದು ನಾನು ಮಳೆ ಬರುವಾಗ ಚೆನ್ನಾಗಿ ಆಗ್ತದೆ. ಉಪ್ಪು, ಖಾರ, ಹುಳಿ ಎಲ್ಲ ಖಡಕ್ಕಾಗಿದ್ದರೆ ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಇದ್ರ ಜೊತೆಯಲ್ಲಿ ಒಂದು ಫ್ರೆಶ್ 2 ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಒಗ್ಗರಣೆ ರೆಡಿ ಆದ ನಂತರ ನಾವು ರುಬ್ಬಿ ಇಟ್ಕೊಂಡಂಥ ಎಲ್ಲ ಕೆಸುವಿನ ಸೊಪ್ಪಿನ ಮಿಶ್ರಣವನ್ನು ಇದಕ್ಕೆ ಹಾಕಿ ಕುದಿಸ್ಬೇಕು. ನಾವು ಸ್ವಲ್ಪ ಹೊತ್ತು ಕುದಿಸಿ ಇಳಿಸಬೇಕಾಗ್ತದೆ. ನೋಡಿ, ರುಬ್ಬಿ ಇಟ್ಕೊಂಡಂಥ ಮಸಾಲೆ ಕೆಸುವಿನ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀರನ್ನು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ದಪ್ಪನೂ ಬೇಡ, ಹದಾಗಿರಲಿ. ಇದಕ್ಕೆ ಇಷ್ಟು ಸಾಕು. ಇನ್ನೊಂಚೂರು ನೀರು ಹಾಕ್ಕೊಂಡ್ರೆ ಕುದ್ದು ಸರಿ ಬರ್ತದೆ. ಇದಕ್ಕೆ ಉಪ್ಪನ್ನು ಖಡಕ್ಕಾಗಿ ಹಾಕ್ಕೊಳ್ಬೇಕಾಗ್ತದೆ. ಹುಳಿ ಹಾಕಿರೋದ್ರಿಂದ ಉಪ್ಪು, ಹುಳಿ, ಖಾರ ಕರೆಕ್ಟಾಗಿ ಬೀಳಬೇಕು, ಆಗ ಚೆನ್ನಾಗಿರ್ತದೆ. ನಾನು ಉಪ್ಪನ್ನು ಇವಾಗ ಹಾಕ್ಕೊಳ್ತಿದ್ದೇನೆ, ಇಷ್ಟೋ ತನಕ ಉಪ್ಪು ಹಾಕಿರಲಿಲ್ಲ ನಾನು. ಉಪ್ಪನ್ನು ಖಡಕ್ಕಾಗಿ ಹಾಕ್ಕೊಂಡು ಕುದಿಸಿಬಿಟ್ಟು ಇಳಿಸ್ಕೊಳ್ಳೋಣ. ಇದು ನೋಡಿ, ಉಪ್ಪೆಲ್ಲ ಹಾಕಿ ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಕುದಿಲಿಕ್ಕೆ ಬಿಡ್ತಾ ಇದ್ದೇನೆ. ನೋಡಿ ಹೇಗೆ ಚೆನ್ನಾಗಿ ಕುದೀತಾ ಇದೆ. ಇದು ಕುದಿಯೋದ್ರಿಂದ ಹಾಳಾಗೋದಿಲ್ಲ. ನಾವು ಬೆಳಿಗ್ಗೆ ಮಾಡಿದ್ರೂ ಸಂಜೆ ತನಕನೂ ಹಾಳಾಗೋದಿಲ್ಲ. ಕುದಿಸ್ಬಿಟ್ಟು ನಾವು ಊಟ ಮಾಡಲಿಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಮಜ್ಜಿಗೆ ಸಾರು, ಒಗ್ಗರಣೆ ಮಜ್ಜಿಗೆ ಹಾಗೂ ಕೆಸುವಿನ ಚಟ್ನಿ, ಬಿಸಿ ಬಿಸಿ ಅನ್ನ ಸೂಪರ್ ಆಗ್ತದೆ ಮಳೆಗಾಲದಲ್ಲಿ. ನೀವೊಮ್ಮೆ ಮಾಡಿಕೊಂಡು ನೋಡಿ ಸ್ನೇಹಿತರೆ, ಹೇಳಿ. ನಾನು ಹೊಸದಾಗಿ ಚಾನಲ್ ಮಾಡ್ತಾ ಇರೋದ್ರಿಂದ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.